ಒಂದು ಲೆಕ್ಕಕ್ಕೆ ಹೇಳೋದಾದರೆ ನಮ್ಮವರು ನಮ್ಮವರೇನೆ. ಯಾಕೆ ಈ ಮಾತನ್ನ ಶುರು ಮಾಡ್ತಾ ಇದ್ದೀನಿ ಅಂತಂದರೆ, ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಸೋನು ಶ್ರೀನಿವಾಸ್ ಗೌಡ ಅವರು ಒಂದು ಸ್ಟೋರಿ ಹಾಕ್ಬಿಟ್ಟು ಕೆಸಿನೋ ಅನ್ನೋ ಒಂದು ಬಿಸ್ನೆಸ್ಸನ್ನು ಪ್ರಮೋಷನ್ ಮಾಡೋ ಥರ ಅದೊಂದು ಸ್ಟೇಟಸ್ ಇತ್ತು. ಅಂದರೆ ಅವ್ರ ಅಫಿಷಿಯಲ್ ಅಕೌಂಟನ್ನೇ ಟ್ಯಾಗ್ ಮಾಡಿದ್ದೆ. ಅದಕ್ಕೆ ಅವರು ರಿಪ್ಲೈ ಮಾಡಿದ್ರು, ಅಲ್ಲ ಸರ್, ನಾನು ಮಾಡಿರೋದು ಏನು ಬೆಟ್ಟಿಂಗ್ ಪ್ರಮೋಷನ್ ಅಲ್ಲ, ಅದು ನಾನು ಹೋಗ್ತಾ ಇರೋ ಜಾಗನೇ ಆ ಥರ ಇದೆ, ಅದ್ರ ಹೆಸರು ಕೆಸಿನೋ ಸಮಥಿಂಗ್ ಏನೋ ಒಂಥರ ಇದೆ, ಅದಕ್ಕೋಸ್ಕರ ನಾನು ಅದನ್ನು ಹಾಕಿದ್ದೀನಿ, ಏನು ಮಾಡಲಿ ನಾನು ಹೇಳಿ ಅಂತಂದರು. ನಾನು ಅವ್ರಿಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದೆ. ನೋಡಿ, ನೀವು ಕೆಸಿನೋ ಅನ್ನೋ ಪ್ಲೇಸ್ಗೆ ಹೋಯ್ತಾ ಇರ್ಬೋದು, ಅಂತಂದರೆ ಆ ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ, ಆದರೆ ಅಲ್ಲಿ ಕೆಸಿನೋ ಗೇಮ್ಸ್ ಅಂತ ಅಂದ್ಬಿಟ್ಟು ಅದು ನಡೆಯೋಂಥ ಡೇಟು ಟೈಮಿಂಗ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ, ಅದು ನಿಮಗೆ ಪ್ರಾಬ್ಲಮ್ ಆಗ್ತಿರೋದು ಅಂತ ಒಂದು ಸಲ ಕ್ಲೀನಾಗಿ ಹೇಳಿದ ಮೇಲೆ ಅವ್ರು ಅದನ್ನು ಅರ್ಥ ಮಾಡ್ಕೊಂಡ್ರು. ಹಾಕಿದ್ದ ಸ್ಟೋರಿನ ಇಮ್ಮಿಡಿಯೇಟಾಗಿ ಹೋಗ್ಬಿಟ್ಟು ಡೆಲೀಟ್ ಮಾಡಿದ್ದಾರೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಕನ್ನಡದವರು ನಮ್ದೇನಾದ್ರೂ ತಪ್ಪಿತ್ತು ಅಂತಂದ್ರೆ ನಾವು ಮುಲಾಜಿಲ್ದೆ ಒಪ್ಕೊಂತೀವಿ, ಹೌದು ನಾನು ತಪ್ಪು ಮಾಡಿದ್ದೀನಿ, ನಾನು ಇದನ್ನು ತಿದ್ಕೊಂತೀನಿ ಅನ್ನೋ ಥರ ನಾವು ಯಾವತ್ತೂ ರೆಡಿ ಇರ್ತೀವಿ. ತಪ್ಪು ಮಾಡಿಬಿಟ್ಟು ನಾನು ಮಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ ಅಂತ ಹೇಳೋಂಥ ಗುಣ ನಮ್ಮ ಕನ್ನಡದವ್ರಿಗೆ ಇಲ್ಲ. ಇದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಎರಡನೇ ವಿಚಾರ, ನಾನು ಹೋದ ಸಲ I P L ಟೈಮಲ್ಲಿ ಇದೇ ಥರ ವಾಟ್ಸಪ್ ಸ್ಟೋರಿ ಒಂದನ್ನು ಹಾಕ್ಬಿಟ್ಟು ಅವರು ಪ್ರಮೋಷನ್ ಕೊಟ್ಟಿದ್ರಲ್ಲ, ಒಂದು ಎಪ್ಪತ್ತು ಜನ ನಮ್ಮ ಕನ್ನಡದವರೇ ಎಲ್ಲರೂ ಕೂಡ ಪಾಪ ನಾವು ಮಾಡಿರೋ ತಪ್ಪು, ನಾವು ಇನ್ನು ಮುಂದೆ ಇದು ಮಾಡಲ್ಲ, ಇದು ನಮಗೆ ಗೊತ್ತಿರಲಿಲ್ಲ, ನಾವು ಹಾಗಾಗಿ ಇದನ್ನು ಮಾಡಿಬಿಟ್ವಿ ಅಂತ ಹೇಳಿ ಕಮಿಷನರ್ ಆಫೀಸಿಗೆ ಬಂದು ಒಂದು ಮುಚ್ಚಳಿಕೆ ಪತ್ರನೂ ಕೂಡ ಕೊಟ್ಟು ಹೋಗಿದ್ರು. ಈ ಥರ ಕಾನೂನು ಬಾಹಿರವಾಗಿರ್ತಕ್ಕಂಥ ಯಾವುದೇ ಒಂದು ಜೂಜಿಗೆ ನಾವು ಪ್ರಮೋಷನ್ನ ಇನ್ನು ಮುಂದೆ ನಾವು ಮಾಡಲ್ಲ ಅಂತ ಹೇಳಿದರು. ಸೊ ಇದು ನಮ್ಮ ಕನ್ನಡದವ್ರ ಗುಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈವಾಗ ಈ ಲಾಯರ್ ಸಾರ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕೆ ಕಾರಣವಾಗಿರ್ತಕ್ಕಂಥ ಒಬ್ಬ ಕ್ರಿಯೇಟರ್. ಸೊ ಇನ್ನು ಮುಂದೆ ನಾನು ಅವರು ಅವ್ರ ಹೆಸರನ್ನ ಹೇಳಕ್ಕೆ ಇಷ್ಟಪಡಲ್ಲ, ನಿಮಗೆ ಗೊತ್ತು ಯಾರು ಅಂತ. ಬೇರೆ ಕಡೆಯಿಂದ ಬಂದು ಕರ್ನಾಟಕದ ಜನತೆಯ ಪ್ರೀತಿಯನ್ನು ಗಳಿಸಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ಇದ್ದಂಥ ವ್ಯಕ್ತಿ ತುಂಬ ಚೆನ್ನಾಗಿ ಹೆಸರು ಮಾಡಿದ್ರು ಬೆಂಗಳೂರಲ್ಲಿ. ನಮ್ಮೆಲ್ಲರಿಗೂ ಕೂಡ ಖುಷಿನೇ ಅದರಲ್ಲಿ. ಅವರು ಯಾವಾಗ ಈ ಥರ ಕಾನೂನು ಬಾಹಿರ ಜೂಜಿನ ಅಪ್ಲಿಕೇಶನ್ಗಳನ್ನು ಪ್ರಮೋಟ್ ಮಾಡೋಕ್ಕೆ ಶುರು ಮಾಡ್ತಾರೋ ಆವಾಗ ನಾನು ವೀಡಿಯೋ ಹಾಕೋಕ್ಕೆ ಶುರು ಮಾಡ್ತೀನಿ. ಎಷ್ಟೋ ಜನ ನನ್ನನ್ನು ಕೇಳ್ತಾರೆ, ಅಲ್ಲ ನೀವು ಬೇರೆಯವ್ರಿಗೆಲ್ಲರಿಗೂ ಕೂಡ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ರಿ, ಆದರೆ ಇವ್ರಿಗೆ ಮಾತ್ರ ನೀವು ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಬರೀ ವೀಡಿಯೋಸ್ ಮಾಡ್ತಾ ಹೋಯ್ತಾ ಇದ್ದೀರಾ, ಅಥವಾ ನಿಮ್ಮ ಇಂಟೆನ್ಷನ್ ಏನು, ಒಬ್ರಿಗೆ ಬೆಣ್ಣೆ ಇನ್ನೊಬ್ಬ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ಥರ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಎಷ್ಟೋ ಜನ ಕೇಳಿದ್ರು. ನಾನು ಆ ವಿಚಾರಕ್ಕೆ ಕ್ಲಾರಿಟಿ ಕೊಡ್ತೀನಿ. ನಾನು ಯಾಕೆ ಈ ಮನುಷ್ಯನಿಗೆ ಒಂದು ಇಂಡೈರೆಕ್ಟಾಗಿ ಒಂದು ಸ್ಟೋರಿನೂ ಕೂಡ ಹಾಕ್ತೀನಿ, ಈ ಥರ ಒಬ್ರು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೀವುಗಳು ಜನ ಹಿಂಸೆ ತಗೋತಾ ಇದ್ದೀರಾ, ಬಿಟ್ಬಿಡಿ, ಎಲ್ಲರೂ ನಂಬಕ್ಕೆ ಹೋಗ್ಬೇಡಿ ಜಾಸ್ತಿ, ಅವಾಗ ನಾವು ನಾವು ಹರ್ಟ್ ಮಾಡ್ಕೊಂತೀವಿ, ಇದ್ರ ಮೇಲೆ ನೀವು ನಿಗಾ ಇಟ್ಕೊಳ್ಳಿ ಅಂತಂದ್ಬಿಟ್ಟು ಒಂದು ಸ್ಟೋರಿ ಹಾಕಿದಾಗ ಅವ್ರು ರಿಪ್ಲೈ ಮಾಡಿ, ಅದಾದಮೇಲೆ ಕಾಲ್ ತಗೊಂಡು ಕಾಲಲ್ಲೂ ಕೂಡ ನಾನು ಮಗುಗೆ ಹೇಳ್ದಂಗೆ ಹೇಳಿದ್ದೀನಿ, ಬ್ರೋ ಹಿಂಗೆ ಹಿಂಗೆ ಮಾಡಬೇಡಿ ಅದು ಇದು ಅಂತೆಲ್ಲ. ಆವಾಗ ಅವ್ರು ಹೇಳಿದ್ರು, ದೊಡ್ಡ ರಿಯಾಲಿಟಿ ಶೋನೇ ಮಾಡುತ್ತೆ ಅಣ್ಣ, ನಾನು ಹಿಂದಿನಲ್ಲಿ ಮಾಡೋದು, ಯಾವುದೋ ಕನ್ನಡದಲ್ಲಿ ಮಾಡಲ್ಲ, ಹಿಂಗೆಲ್ಲ ಹೇಳಿದ್ರು. ಓಕೆ, ನೀವು ಹಿಂದಿನಲ್ಲೇ ಮಾಡಿ. ಈಗ ಬೇಸಿಕ್ ಕಾನ್ಸೆಪ್ಟ್ ಏನು, ನಮ್ಮ ಇಂಡಿಯಾದಲ್ಲಿ ಈ ಬೆಟ್ಟಿಂಗ್ದು ರಿಲೇಟೆಡ್ ಯಾವುದು ಇರಬಾರ್ದು, ಈ ಕಾನೂನು ಬಾಹಿರ ಇರ್ತಕ್ಕಂಥ ಚಟುವಟಿಕೆಗಳು ನಡಿಬಾರ್ದು ಅನ್ನೋದು ಒಂದು. ಎರಡನೇದು, ಯೂತ್ಸ್ಗಳು ಇದರಿಂದ ಜಾಸ್ತಿ ಅಡಿಕ್ಷನ್ ಆಗ್ಬಿಟ್ಟು ಸಾಯ್ತಾ ಇರೋದು. ಅದಲ್ಲದೆ ಮೇಯ್ನಾಗಿ ಮಕ್ಕಳುಗಳ ಹತ್ರ ಇವತ್ತು ಎಲ್ಲರ ಹತ್ರ ಮನೆಯವ್ರದ್ದು ಫೋನ್ ಇರುತ್ತೆ, ರಿಜಿಸ್ಟರ್ಡ್ ನಂಬರ್ ಇರುತ್ತೆ. ನಾವುಗಳು ಏನು ಹೇಳ್ತೀವೋ ಅದನ್ನು ನಂಬ್ಕೊಂಡೇನಾದ್ರೂ ಆ ಬೆಟ್ಟಿಂಗ್ ಸೈಟ್ಗಳಿಗೆ ಹೋಗ್ಬಿಟ್ಟು ಅವ್ರೇನಾದ್ರು ಇನ್ವೆಸ್ಟ್ ಮಾಡ್ತು ಅಂತಂದರೆ ಮನೆ ಮಠ ಎಲ್ಲ ಕಳ್ಕೊಳ್ಳೋದು ಒಂದೊಂದು ಸಣ್ಣ ಸಣ್ಣ ಮಗುಗಳಿಂದ ಸಾಧ್ಯ ಆಗ್ಬಿಡುತ್ತೆ, ಆ ಮನೆಯೇ ಹಾಳಾಗ್ಬಿಡುತ್ತೆ ಅಂತೆಲ್ಲ ನಾವು ಮಾತಾಡಿ ನಿಮಗೆ ಹೇಳಿದ್ದೆ ನಾನು, ಬೇಡ ಬ್ರೋ ಇದನ್ನು ಮಾಡೋದು ಬೇಡ ನೋಡಿ ಅಂತ. ನೀವು ಅದಾದಮೇಲೂ ಹ್ಞೂ ಆಯಿತು ಅಣ್ಣ ಆಯಿತು ಅಣ್ಣ ಅಂತ ಹೇಳಿದ್ರಿ, ಅದಾದಮೇಲೆ ಮಾಡಲಿಲ್ಲ, ಮತ್ತೆ ಬೆಟ್ಟಿಂಗ್ನ ಶುರು ಮಾಡಿದ್ರಿ. ಆವಾಗ ನಾನು ಏನು ಮಾಡಿದೆ, ಇಲ್ಲ ಇದು ಯಾಕೋ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟೆ ಪಟ್ ಅಂತ ಒಂದು ವೀಡಿಯೋನ ಮಾಡಿ ಹಾಕಿದ್ದು. ಆ ವಿಡಿಯೋ ಹಾಕಿದ್ಮೇಲೆ ನೀವೇನು ಮಾಡ್ತೀರಾ, ತುಂಬ ದೊಡ್ಡ ದೊಡ್ಡದಾಗಿ ಜೋರು ಜೋರಾಗಿ ಮಾತಾಡಿಕೊಂಡು ಎಲ್ಲರಿಗೂ ಕನ್ನಡದಲ್ಲಿರೋ ಎಲ್ಲ ಕ್ರಿಯೇಟರ್ಸು ನನ್ನ ಮೇಲೆ ಜಲಸಿ ಗಿಲಸಿ ಅಂದ್ಕೊಂಡೆಲ್ಲ ಶುರು ಮಾಡ್ತೀರಾ. ಇವತ್ತಿಗೂ ಹೇಳ್ತಾ ಇದ್ದೀನಿ ಕೇಳಿ, ನೀವು ಮೊದಲು ಹೆಂಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಟ್ಕೊಂಡು ರೈಡ್ ರೋಡಲ್ಲಿ ಹೋಗ್ತಾ ಇರೋ ಜನಗಳಿಗೆ ಹೆಲ್ಪ್ ಮಾಡ್ಕೊಂಡಿತ್ತು ಅಂತಂದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜನ ಯಾವುದೇ ಕಾರಣಕ್ಕೂ ಅದನ್ನು ಅಪೋಸ್ ಮಾಡೋಕ್ಕೆ ಹೋಗಲ್ಲ. ಒಳ್ಳೆ ಕೆಲಸನ ದೇಶದ ಅಲ್ಲ ವಿದೇಶಗಳು ಯಾವುದೇ ಮೂಲೆಯಿಂದ ಬಂದ್ರೂ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಕನ್ನಡ ಪದ ಆಡ್ಬಿಟ್ಟು ಪ್ರೀತಿಯಿಂದ ನಡ್ಕಂತು ಅಂತಂದರೆ ನಮ್ಮ ಜನ ರಾಜರ ಥರ ತಲೆ ಮೇಲೆ ಕೂರಿಸ್ಕೊಂಡು ಓಡಾಡ್ತಾರೆ. ಇದು ನಮ್ಮ ಜನರ ಒಂದು ಹುಟ್ಟು ಗುಣ, ಇದು ಈ ಮಣ್ಣಿನ ಗುಣನೇ ಆ ಥರ. ಆದರೆ ಇವತ್ತು ಅಷ್ಟೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀವಿ, ಎಲ್ಲ ಕ್ರಿಯೇಟರ್ಸ್ಗಳು ಹೇಳಿದ್ದೀವಿ, ಜನನೂ ಎಷ್ಟೋ ಜನ ನಿಮ್ಮನ್ನು ಕ್ವಶನ್ ಮಾಡಿದ್ದಾರೆ. ಇವತ್ತೇನು ಮಾಡ್ತೀರಾ, ಡಿ ಬಾಸ್ ದರ್ಶನ್ ಅವ್ರದ್ದು ಒಂದು ಸ್ಟೋರಿ ಹಾಕ್ತೀರಾ, ಹಾಕ್ಬಿಟ್ಟು ಡಿ ಬಾಸ್ ಡೈಲಾಗ್ ಅಂತ ಹೇಳ್ತೀರಾ. ಹೇಳಿ ಏನು ಹೇಳ್ತೀರಾ, ಯಾವನೇನಾರು ಮಾತಾಡ್ಕೊಳ್ಳಿ ಅಣ್ಣ, ನಮ್ಮ ಕೆಲಸ ನಾವು ಮಾಡ್ತಾ ಮುಂದಕ್ಕೆ ಹೋಯ್ತಾ ಇರಬೇಕು ಅಂತ ಹೇಳ್ತೀರಾ.
ಯಾವ ನಿನ್ ಬಗ್ಗೆ ಸಾವಿರ ಮಾತಾಡಿದ್ರೆ ರೈತಾರೆ ನಿಮ್ ಪಾಡಿಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ಒಂದೇ ಒಂದು ದಯ ಅಲ್ಲಿ ಇಟ್ಕೊಳ್ರಿ, ನನ್ನ ಗುರಿ ಅಲ್ಲಿರ್ಬೇಕು.
ನಿಮಗೆ ದರ್ಶನ್ ಅವ್ರ ಬಗ್ಗೆ ಈ ವಿಚಾರದಲ್ಲಿ ಪರ್ಟಿಕ್ಯುಲರ್ಲಿ ಬೆಟ್ಟಿಂಗ್ ಅನ್ನೋ ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ಪ್ರತಿ I P L ಟೈಮಲ್ಲೂ ಕೂಡ ಮನುಷ್ಯ ಬಂದು ಯಾರೂ ಕೂಡ ಕ್ರಿಕೆಟನ್ನು ಬೆಟ್ಟಿಂಗ್ ಆಡಬೇಡಿ, ಅದರಲ್ಲಿ ನೀವು ಕ್ರಿಕೆಟನ್ನು ಕ್ರಿಕೆಟಾಗಿ ತಗೊಳ್ಳಿ ಹೊರತು ಅದರಲ್ಲಿ ಜೂಜಾಡೋಕ್ಕೆ ಹೋಗ್ಬೇಡಿ ಅಂತ ಅಷ್ಟೊಂದು ಸ್ವಚ್ಛ ಮನಸ್ಸಿಂದ ಬಂದ್ಬಿಟ್ಟು ತನ್ನ ಅಭಿಮಾನಿಗಳು ಹಾಳಾಗಬಾರ್ದು, ಕರ್ನಾಟಕದ ಜನತೆ ಈ ಒಂದು ಆನ್ಲೈನ್ ಜೂಜಿನ ಗೀಳಿಗೆ ಬೀಳಬಾರ್ದು ಅನ್ನೋದನ್ನು ಇಂಟೆನ್ಷನ್ ಇಟ್ಕೊಂಡಿರೋಂಥ ಮನುಷ್ಯ ಅವರು. ಆದರೆ ಅವ್ರ ಸ್ಟೋರಿನ ಹಾಕ್ಬಿಟ್ಟು ನೀವು ಹೇಳ್ತೀರಾ ಈ ಆನ್ಲೈನ್ ಜೂಜು ಇವುಗಳನ್ನೆಲ್ಲ ಅಷ್ಟೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಯಾವುದೂ ಸ್ಕ್ಯಾಮ್ ಒಳಗಾಗ್ಬಿಡ್ಬೇಡಿ, ಒಳ್ಳೇದು ಯಾವುದಿದೆಯೋ ಅದರಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಮಾಡಿಬಿಟ್ಟು ತಕ್ಷಣ ಈ ಸ್ಟೋರಿ ಹಾಕ್ತೀರಾ. ಅದಾದಮೇಲೆ ಏನು ಹೇಳ್ತೀರಾ, ಬಂದ್ಬಿಟ್ಟು ಒಂದು ಅಪ್ಲಿಕೇಶನ್ದು, ಅದು ಆ್ಯಕ್ಚುಲಿ ಕಾನೂನು ಬಾಹಿರವಾದ ಅಪ್ಲಿಕೇಶನ್ನೇ. ನಾನು ಅದನ್ನು ಮುಂದೆ ಹೇಳ್ತೀನಿ ಏನು ಎತ್ತ ಅಂತ. ಅದನ್ನು ಬಂದ್ಬಿಟ್ಟು ಪ್ರಮೋಷನ್ ಮಾಡ್ತೀರಾ. ಇದನ್ನು ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ನೀವು ಆ ವಾಟ್ಸಪ್ ಸ್ಟೋರಿ ಅಂದರೆ ಡಿ ಬಾಸ್ ಅವರು ಸ್ಟೋರಿ ಹಾಕಿದ್ದೀರಲ್ಲ, ಅದರ ಅರ್ಥ ಇಂಡೈರೆಕ್ಟಾಗಿ ಏನು ಹೇಳ್ತಿದ್ದೀರಾ ಅಂತಂದರೆ, ನೀವು ಯಾರು ಏನಾದರೂ ಮಾತಾಡ್ಕೊಳ್ಳಿ, ನೀವು ಕರ್ನಾಟಕದಲ್ಲಿ ನಾನು ಇಷ್ಟು ನೀವು ಆಪೋಸ್ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಮಾಡೋದೇ ಹಿಂಗೆ, ನನ್ನ ಕೆಲಸನೇ ಹಿಂಗೆ ಅಂತ ಇಂಡೈರೆಕ್ಟಾಗಿ ಟಾಂಗ್ ಹೊಡಿತಾ ಇದ್ದೀರಾ. ಒಳ್ಳೆಯದು, ಹೊಡೀರಿ. ಅದು ಏನು ಹೇಳ್ತಾರೆ ಗೊತ್ತಾ ನಿಮಗೆ, ಅದು ಅದು ಹಂಗೆ, ಅದು ಒಂದೊಂದು ಟೈಮ್ ಬಂದ್ಬಿಡುತ್ತೆ. ಆ ಟೈಮ್ ಬಂದಾಗ ಮನುಷ್ಯ ಈ ಥರ ಆಡೋದು ಸಹಜ, ತೊಂದರೆ ಇಲ್ಲ, ನೀವು ಮಾಡಿ. ನಾವು ಸ್ಟಾರ್ಟಿಂಗ್ ಟೈಮಲ್ಲಿ ಎಷ್ಟೆಲ್ಲ ಒಳ್ಳೆ ರೀತಿಲಿ ಹೇಳಬೇಕು ಅದನ್ನೆಲ್ಲ ಹೇಳಿದ್ದೀವಿ. ಇನ್ನು ಅದ್ರ ಮೇಲೂ ನೀವು ಕೇಳಲ್ಲ, ನಾನು ಹಿಂಗೇ ಮಾಡೋದು ಅಂತ ಹೇಳೋದಾದರೆ ನಿಮ್ಮ ಮೇಲೆ ಮುಂದಿನ ಆಕ್ಷನ್ ಏನು ತಗೊಬೇಕು ಅದನ್ನಂತೂ ಖಂಡಿತ ನಾವು ತಗೊಂಡೇ ತಗೊಂತೀವಿ. ಯಾಕೆ ಅಂತಂದರೆ ನೀವು ಎಲ್ಲಿಂದನೋ ಬಂದ್ಬಿಟ್ಟು ನಮ್ಮ ಜನಗಳನ್ನು ನಿಮ್ಮ ಕೆಟ್ಟ ಇನ್ಫ್ಲೂಯೆನ್ಸ್ ಮುಖಾಂತರ ಅವರನ್ನು ಜೂಜಿಗೆ ಎಳೆದು ಬಿಸಾಕ್ತೀನಿ, ನಾನು ದುಡ್ಡು ಮಾಡ್ಕೊಂಡು ಆರಾಮಾಗಿರ್ತೀನಿ ಅಂತಂದರೆ ಬಿಟ್ಟೋಗಂಥ ಮಕ್ಕಳುಗಳು ನಾವಲ್ಲವೇ ಅಲ್ಲ. ಇನ್ನು ಸುಮಾರು ಜನ ಕೇಳ್ಬೋದು, ಅಲ್ಲ ಗುರು ಹೀರೋ ಮಾಡ್ತವ್ರೆ, ಅವ್ರು ಮಾಡ್ತವ್ರೆ, ಇವ್ರು ಮಾಡ್ತವ್ರೆ, ಅವ್ರನ್ನ ಕೇಳು ಇವ್ರನ್ನ ಕೇಳು, ಏನು ಈ ಸಿಗರೇಟ್ ಬ್ಯಾನ್ ಮಾಡಿಸು, ಎಣ್ಣೆ ಬ್ಯಾನ್ ಮಾಡಿಸು. ಸರ್, ಎಲ್ಲನೂ ಮಾಡಿಸ್ತೀವಿ. ನಮಗೆ ನಮ್ಮ ಕೈಲಿ ಏನು ಮಾಡ್ಬೋದು ಅದನ್ನು ಮಾಡಿಸ್ತಾ ಇರ್ತೀವಿ. ನಿಮಗೆ ಹಂಗೆ ಅನ್ನಿಸ್ತಾ ದಯವಿಟ್ಟು ನೀವು ಮಾಡಿ. ಯಾಕೆ, ನೀವು ಭಾರತದ ಪ್ರಜೆ ಅಲ್ವಾ? ಬಂದು ಈ ಥರ ಜೂಜನ್ನ ಆಡ್ಸೋಂಥವ್ರ ಪರ ಬಂದು ಮಾತಾಡ್ತೀರಲ್ಲ, ಬರೀ ಕಂಟೆಂಟ್ಗೋಸ್ಕರ ವ್ಯೂಸ್ಗೋಸ್ಕರ ಮಾಡ್ತಾ ಇದೀಯ ನೀನು, ಅದಕ್ಕೆ ಅಂತ ಸಪ್ರೇಟಾಗಿ ಚಾನಲ್ ಮಾಡ್ತೀಯಾ ಅಂತ. ಹ್ಞೂ ಹಂಗೆ ಅನ್ಕೋ ಗುರು, ಇವಾಗೇನು ಹಂಗೆ ನಾನು ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಕೆಟ್ಟ ಕೆಲಸ ಏನು ಮಾಡ್ತಾ ಇಲ್ವಲ್ಲ, ಕೆಟ್ಟದನ್ನು ಮಾಡಬೇಡಿ, ನನ್ನ ಜನಗಳಿಗೆ ಇದರಿಂದ ತೊಂದರೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಾನಲ್ ಮಾಡ್ಕೊತೀನಿ ಬಿಡಿ. ಈಗ ಹೀರೋಗಳು ಅವರು ಇವರು ಎಲ್ಲ ಏನು ಮಾಡ್ತಾ ಇದ್ದಾರೋ, ಈಗ ಈವನ್ ಇದೇ ಹುಡುಗ ಲೀಗಲ್ ಆಗಿರ್ತಕ್ಕಂಥ ಆನ್ಲೈನ್ ಜೂಜನ್ನ ಮಾಡಿದ್ದಿದ್ರೆ ಮೇ ಬಿ ಇಷ್ಟು ಫೋರ್ಸಾಗಿ ನಾನು ಕೇಳೋಕ್ಕಾಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಕಾನೂನು ಬಾಹಿರ ಅಪ್ಲಿಕೇಶನ್ಗಳನ್ನು ಪ್ರಮೋಟ್ ಮಾಡ್ತಾ ಇರೋದ್ರಿಂದ ನಾವು ಇಷ್ಟು ಲೆವೆಲಿಗೆ ಕೇಳೋಕ್ಕೆ ಸಾಧ್ಯ ಆಗಿರೋದು, ಇಲ್ಲ ಅಂತಂದರೆ ನಾವು ಇಷ್ಟು ಕೇಳೋಕ್ಕಾಗ್ತಿರ್ಲಿಲ್ಲ. ಈಗ ದೊಡ್ಡ ದೊಡ್ಡ ಹೀರೋಗಳು ಶೋಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಅಂತಂದರೆ ಅವರೆಲ್ಲ ಕಾನೂನು ಬದ್ಧವಾಗಿರ್ತಕ್ಕಂಥ ಅಪ್ಲಿಕೇಶನ್ಗಳನ್ನ ಮಾಡ್ತಾ ಇದ್ದಾರೆ. ಹಂಗನ್ಬಿಟ್ಟು ಅದು ಸಾಚ, ಅದು ಒಳ್ಳೇದು ಅಂತಲ್ಲ, ಅದು ಕೆಟ್ಟದ್ದೇ, ಅದನ್ನು ಒಂದಿನ ಕೇಳ್ಬೋದು. ಆದರೆ ಒಂದು ಸ್ವಲ್ಪ ತಡೀರಿ, ಸೆಪ್ಟೆಂಬರ್ವರೆಗೂ ತಡೀರಿ ಸಾಕು. ಸೆಪ್ಟೆಂಬರಿಂದ ಸರ್ಕಾರದಿಂದನೇ ಒಂದು ಒಂದು ಡೈರೆಕ್ಷನ್ಸ್ ಬರುತ್ತೆ. ಆವಾಗಿಂದ ನಾವು ಹೆಂಗೆ ಅದನ್ನು ಕೇಳಬೇಕೋ ಅದನ್ನು ಕೇಳೋಂಥ ಕೆಲಸ ನಾವು ಮಾಡ್ತೀವಿ. ಈ ಹುಡುಗ ಮಾಡಿದಾರಲ್ಲ ಒಂದು ಆ್ಯಪು, ಅಂದರೆ ಕಾನೂನು ಬಾಹಿರವಾದಂಥ ಒಂದು ಆ್ಯಪು. ಸೊ ಆ ಆ್ಯಪ್ದು ವಿಚಾರ ಏನಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ನಾನು ಅದನ್ನು ಒಂದು ಎಕ್ಸು ಬಿ ಇ ಟಿ ಅಂತ ಕರಿತೀನಿ. ಆ ಅಪ್ಲಿಕೇಶನ್ನ ಇವಾಗ ಅವರು ಪ್ರಮೋಷನ್ ಮಾಡಿರೋದು. ಜಸ್ಟ್ ಹೋಗ್ಬಿಟ್ಟು ಚಾಟ್ ಜಿ ಪಿ ಟಿ ಎಲ್ಲ ಇಲ್ಲ ಗೂಗಲಲ್ಲ ಹೋಗ್ಬಿಟ್ಟು ಆ ಅಪ್ಲಿಕೇಶನ್ ಹೆಸರನ್ನ ಹಾಕ್ಬಿಟ್ಟು ಇದು ಲೀಗಲ್ ಇದೆಯಾ ಕರ್ನಾಟಕದಲ್ಲಿ ಅಂತ ಒತ್ತಿತು ಅಂತಂದರೆ ನಿಮಗೆ ಕ್ಲೀನಾಗಿ ಬಂದ್ಬಿಡುತ್ತೆ. ಒಂದು ಎಕ್ಸು ಬಿ ಇ ಟಿ ಅನ್ನೋ ಕಂಪ್ನಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಲೀಗಲ್ ಆಗಿಲ್ಲ.
No, it is not legally permitted ಅಂತ ಬರ್ತಾ ಇದೆ. ಇದನ್ನೇನಾದರೂ ಪ್ರಮೋಷನ್ ಮಾಡಿದವ್ರಿಗೆ ಐದು ಲಕ್ಷದವರೆಗೂ ಫೈನ್ ಬರ್ಬೋದು ಅಥವಾ ಮೂರು ವರ್ಷದವರೆಗೂ ಜೈಲು ಶಿಕ್ಷೆ ಬರ್ಬೋದು ಅಂತ ಹೇಳ್ತಾ ಇದೆ. ಯಾರು ಹೇಳ್ತಾ ಇರೋದು? ನಾನು ಹೇಳ್ತಾ ಇಲ್ಲ ಅದನ್ನು. ಡೆಕಾನ್ ಹೆರಾಲ್ಡ್ ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಬಂದಿದೆ, ಅದು ನೀವು ಬೇಕಾದರೆ ಚೆಕ್ ಮಾಡಿ ನೋಡ್ಕೊಳ್ಳಿ. ಈಗ ಬೇರೆ ಬೇರೆ ಆ್ಯಪ್ಗಳೆಲ್ಲ ಇದೆಯಲ್ಲ, ಈ ಸೋ ಕಾಲ್ಡ್ ಏನೋ ಲೀಗಲ್ ಆನ್ಲೈನ್ ಜೂಜ್ಗಳು, ಆ ಥರ ಯಾಕಿದಿಲ್ಲ? ನೀವು ದೊಡ್ಡ ದೊಡ್ಡ ಕ್ರಿಕೆಟ್ಗೆ ದೊಡ್ಡ ದೊಡ್ಡ ಶೋಗಳಿಗೆ ಸ್ಪಾನ್ಸರ್ ಆಗಿರ್ತಾರಲ್ಲ, ಆ ಥರ ಇದು ಯಾಕಿಲ್ಲ ಅಂತಂದರೆ, ಇದು ಬಂದ್ಬಿಟ್ಟು Cyprus based offshore gambling company licensed under Curacao regulations. It is not authorised under Indian law or any licensing regime in India. ಅಂತಂದರೆ ಇದು ಲೈಸೆನ್ಸ್ ತಗೊಂಡಿರೋದು ಬಂದ್ಬಿಟ್ಟು ಬೇರೆ ದೇಶದಲ್ಲಿ ಆಡ್ಸೋಕ್ಕೆ, ಭಾರತದಲ್ಲಿ ಆಡ್ಸೋಕ್ಕಲ್ಲ ಅಂತ ಹೇಳ್ತಾ ಇರೋದು. ಇವನ್ ಈಗ ಎಷ್ಟೋ ಹೈದರಾಬಾದಲ್ಲಿ ಎಷ್ಟೋ ಸೆಲೆಬ್ರಿಟಿಗಳಿಗೆಲ್ಲರಿಗೂ ಲೀಗಲ್ ನೋಟಿಸ್ ಕೊಟ್ಬಿಟ್ಟು ಇ ಡಿ ಅವ್ರು ರೈಡ್ ಮಾಡ್ತಾ ಇದ್ದಾರೆ ಗೊತ್ತಾ? ಅವ್ರು ಏನಕ್ಕೆ ರೈಡ್ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಥರದ ಕಂಪ್ನಿಗಳನ್ನ ಪ್ರಮೋಷನ್ ಮಾಡಿರೋದಕ್ಕೇ ಅವ್ರಿಗೆಲ್ಲರಿಗೂ ಕೂಡ ನೋಟಿಸ್ ಹೋಗಿರೋದು. ಈ ಥರ ಆಫ್ ಶೋರ್ ಆ್ಯಪ್ಗಳನ್ನ ನೀವು ಮಾಡಿದ್ದೀರಾ, ಅದಕ್ಕೋಸ್ಕರ ನಿಮ್ಮನ್ನು ಹಿಡಿತಾ ಇದ್ದೀವಿ ಅಂತ ಹೋಗ್ತಾ ಇದ್ದಾರೆ. ಸೆಪ್ಟೆಂಬರ್ ಆದ ಮೇಲೆ ಕರ್ನಾಟಕದಲ್ಲೂ ಕೂಡ ಅದೇ ಕತೆ ಆಗುತ್ತೆ. ಈಗ ಹೆಂಗೆ ಹೈದರಾಬಾದಲ್ಲಿ ನಿಮ್ಗೆಲ್ಲರಿಗೂ ಬಂದು ಹಿಡಿತಾವ್ರ ನೋಡಿ, ಈ ಥರ ಯಾರ್ಯಾರು ಆನ್ಲೈನ್ ಜೂಜ್ಗಳನ್ನ ಮಾಡಿದ್ರೋ ಅವ್ರನ್ನೆಲ್ಲರನ್ನೂ ಹಿಡ್ದಂಗೆ ಇಲ್ಲೂ ಹಿಡಿತಾರೆ. ಒಂದು ಸ್ವಲ್ಪ ದಿನ ಕಾಯಬೇಕಷ್ಟೆ. ಇವತ್ತು ಕೂಡ ಗೃಹ ಸಚಿವರು ಅದನ್ನು ಹೇಳಿದ್ದಾರೆ, ಈ ಥರ ನಡೀತಾ ಇದೆ, ಅದು ಆದಷ್ಟು ಬೇಗ ಬರುತ್ತೆ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಯಾಕೆಂದರೆ ಇವತ್ತು ವಿಧಾನಸೌಧದಲ್ಲೂ ಕೂಡ ಕಲಾಪದಲ್ಲಿ ಅದು ಡಿಸ್ಕಸ್ ಆಗಿದೆ. ಎರಡನೇ ವಿಚಾರ, each state set its own rule. In Karnataka online betting remains explicitly prohibited and effort are underway to reinforce that prohibition. ಆಯಿತಾ? ಇನ್ನೂ ಒಂದು, ಈಗ ನೀವು ದೊಡ್ಡ ದೊಡ್ಡ ಆ್ಯಪ್ಗಳೆಲ್ಲ ಏನು ಲೀಗಲ್ ಆಗಿದೆಯಲ್ಲ, ದೊಡ್ಡ ದೊಡ್ಡ ಶೋಗಳಿಗೆ ದೊಡ್ಡ ದೊಡ್ಡ ಇವ್ರುಗಳಿಗೆಲ್ಲ ಸ್ಪಾನ್ಸರ್ ಮಾಡಿಕೊಂಡು, ಅವ್ರು ಯಾಕೆ ಅದನ್ನು ಲೀಗಲಾಗಿ ಮಾಡ್ಕೊಂಡಿದ್ದಾರೆ ಅಂತಂದರೆ, ಅದೊಂದು ಸ್ಕಿಲ್ ಗೇಮ್ ಅಂತಂದರೆ ಯಾವ ಥರ ನಿಮಗೆ ಲಕ್ ಚಾನ್ಸಿಂದ ಅದು ಗೆಲ್ಲೋದಲ್ಲ, ಸ್ಕಿಲ್ ಗೇಮ್ ಅನ್ನೋದ್ರಿಂದ ಅವು ಸ್ಕಿಲ್ ಗೇಮ್ ಅನ್ನೋ ಒಂದು ಲೂಪ್ ಹೋಲ್ನ ಬಳಸ್ಕೊಂಡು ರನ್ ಆಗ್ತಾ ಇರೋದು. ಆದರೆ ಇದು ಹಾಗಲ್ಲ, ಇದು ಪ್ಯೂರ್ಲಿ ನೋಡಿ ಇಲ್ಲೇ ಕೊಟ್ಬಿಟ್ಟಿದ್ದಾನೆ, ಒಂದು X B T operates as a game of chance and does not qualify under this exception ಅಂತ ಹೇಳ್ತಾ ಇದೆ. ಈ ಹುಡುಗ ಏನು ಇವಾಗ ಪ್ರಮೋಟ್ ಮಾಡಿದೆಯೋ ಅದು ಕಾನೂನು ಬಾಹಿರವಾದಂಥ ಆನ್ಲೈನ್ ಜೂಜಿನ ಗೇಮ್ ಆಗಿರುತ್ತೆ. ಹಂಗಾಗಿ ನಾವು ಇವಾಗ ಏನು ಮಾಡ್ತೀವಿ ಅಂತಂದರೆ, ಒಂದು ಚಾನ್ಸು ಎರಡು ಚಾನ್ಸು ಮುಗ್ದೋಯ್ತು, ಮೂರನೇ ಚಾನ್ಸ್ಗೆ ಏನು ಲೀಗಲ್ಲಾಗಿ ಆ್ಯಕ್ಷನ್ನ ತಗೊಬೇಕು ಅದನ್ನಂತೂ ಈ ಲಾಯರ್ ಸರ್ ಖಂಡಿತ ಮಾಡೇ ಮಾಡ್ತಾನೆ. ಆನ್ಲೈನ್ ಜೂಜಿನ ವಿರುದ್ಧವಾಗಿ ನಾನು ಏನೊಂದು ಮೂರು ವರ್ಷ ಓದಿದ್ದೀನೋ ಈ ಲಾನ ಉಪಯೋಗಿಸ್ಕೋಬೇಕು ಅಂತಂದ್ಬಿಟ್ಟು ಟೈಮ್ನ ಇಟ್ಕೊಂಡು ಇದಕ್ಕೋಸ್ಕರ ಅಂತಲೇ ಮೀಸಲಾಗಿ ಇಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಈಗ ಅದೇ ವಿಚಾರ ಬಂದಿರೋದ್ರಿಂದ ನಾನು ಅದನ್ನು ಬಿಡೋ ಅಂಥ ಹುಡುಗ ಅಲ್ವೇ ಅಲ್ಲ. ಸ್ವಾಮಿಯವರೇ, ನೀವು ನೋಡ್ತಾ ಇತ್ತು ಅಂತಂದರೆ ಮೇ ಬಿ ನೋಡ್ತಾ ಇರ್ತೀರ. ಈಗ ಆಲ್ರೆಡಿ ನಾವು ತುಂಬ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲರೂ ಇಡೀ ಕರ್ನಾಟಕ ಜನರೆಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ನೀವು ಮೇ ಬಿ ಯಾಕೆಂದರೆ ಆ ಒಳ್ಳೆ ಗುಣಗಳಿತ್ತಲ್ಲ, ಆ ಒಳ್ಳೆ ಗುಣಗಳು ಮತ್ತೆ ಬಂದು ಸರಿ ಹೋಗ್ಬೋದೇನೋ ಅಂತ.
ಆದರೆ ಇದನ್ನು ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಟೋರಿ ಹಾಕ್ಬಿಟ್ಟು ಈ ಥರ ಇದೆಲ್ಲ ಡೇಂಜರಸ್ಸು, ನನ್ನ ಮಾತು ಕೇಳ್ಬಿಟ್ಟು ನೀವೇನು ಹಾಳಕ್ಕೆ ಹೋಗಬೇಡಿ ಅಂತ ಅಂದ್ಬಿಟ್ಟು ಅದಾದ ತಕ್ಷಣ ಒಂದು ಡಿ ಬಾಸ್ ಸಾಂಗನ್ನು ಹಾಕಿ ಸ್ಟೋರಿ ಹಾಕ್ಬಿಟ್ಟು ಮತ್ತೆ ನೀವು ಅದೇ ಚಾಳಿನ ಮುಂದುವರಿಸಿ ನಮ್ಮ ಜನರನ್ನ ಹಾಳು ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀರಲ್ವಾ, ಇದಕ್ಕೆ ನಾಳೆ ದಿನ ನೀವು ಖಂಡಿತವಾಗ್ಲೂ ಉತ್ತರ ಕೊಡಲೇಬೇಕಾಗತ್ತೆ. ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಇಷ್ಟೇ ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ಕೊತ ನೆಕ್ಸ್ಟು ನಾನು ಏನು ಇದ್ರ ಮೇಲೆ ಲೀಗಲಾಗಿ ಹೋರಾಡ್ತೀನಿ ಅನ್ನೋದ್ರ ವೀಡಿಯೋನೂ ಕೂಡ ಬರುತ್ತೆ. ಆ್ಯಂಡ್ ಈ ಥರ ವೀಡಿಯೋಗಳು ಮಾಡ್ತಾ ಇರೋದಕ್ಕೂ ಕೂಡ ಇನ್ನೂ ಒಂದು ಕಾರಣ ಇದೆ. ಈ ಥರ ವೀಡಿಯೋಸ್ಗಳೆಲ್ಲ ಮಾಡ್ತಾ ಮಾಡ್ತಾ ಹೋಗ್ತಿದ್ದಂಗೆ ಎಲ್ಲೋ ನನ್ನ ಫೀಡಲ್ಲಿರುತ್ತೆ. ಅಟ್ಲೀಸ್ಟ್ ರ್ಯಾಂಡಮಾಗಿ ಯಾರು ಒಬ್ಬ ಮನುಷ್ಯ ಬಂದು ನೋಡ್ತು ಅಂತಂದರೂ ಕೂಡ ಆ ಮನುಷ್ಯಂಗೆ ಇದ್ರ ವಿಚಾರದಲ್ಲಿ ಲೀಗಲ್ಲಾಗಿ ಒಂದು ಅವೇರ್ನೆಸ್ ಸಿಗುತ್ತೆ. ಓಕೆ, ಈ ಥರನೂ ನಡೀತಾ ಇದೆ ಪ್ರಪಂಚದಲ್ಲಿ, ಇದು ಸರಿ ತಪ್ಪು ಅಂತ. ಇಷ್ಟು ಹೇಳ್ತಾ ಫೈಂಡ್ ನನ್ನ ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ಜೂಜು ಮುಕ್ತ ಕರ್ನಾಟಕ ಆಗಬೇಕು ಅನ್ನೋದಷ್ಟೇ. ಇಷ್ಟು ಹೇಳ್ತಾ ನಾನು ನಿಮ್ಮ kithadikiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸಾರ್?